ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ.
Guru Mini Truck, welcome to my YouTube channel. ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಅವಾಗ 11 ಗಂಟೆ ಆಗೈತೆ. ಪಿಕಪ್ ಇಲ್ಲಿದ್ದ ಸೋಲದೇವನಹಳ್ಳಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಬಾಡಿಗೆ ಹೋಗ್ತಾ ಇರೋದು, ಅಂದರೆ ಟ್ರಿಪ್ಪು. ಎಲ್ಲ ಜನ ಹೋಗ್ತಾ ಇರೋದು ಇಲ್ಲಿದ್ದ ಸೋಲದೇವನಹಳ್ಳಿ ಪಿಕಪ್ಪು. ಡ್ರಾಪ್ ಬಂದು ಚಿಂತಾಮಣಿ ಹತ್ರ ಮುರುಗಮಲ್ಲ ದರ್ಗಾಕ್ಕೆ. ಅಮಾವಾಸ್ಯೆ ಆಗಿರೋದಕ್ಕೆ ಇವತ್ತು ಮಂಗಳವಾರ. ನೆನ್ನೆ ಸೋಮವಾರ ಡ್ಯೂಟಿ ಮಾಡಿಲ್ಲ. ಇಲ್ಲಿದ್ದ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಂಡು ಆಚಾರ್ಯ ಕಾಲೇಜ್ ಪೋಸ್ಟ್ ಆಫೀಸ್ ಆ ಕಡೆ ಬರ್ತಿದ್ವಿ. ರೋಡು ಅದು ಮೇನ್ ರೋಡು ಕ್ಲೋಸ್ ಮಾಡ್ಯಾರ, ಅದೇನೋ ರೋಡ್ ರೆಡಿ ಮಾಡ್ತಾಯಿದ್ದಾರೆ. ಇದೇ ರೋಡ್ ಡೌನ್ಗೆ ಹೋಗ್ಬೇಕು. ಅಲ್ಲಿ ಕಾಣಿಸ್ತೈತೆ ನೋಡಿ, ಅದೇ ಮೇನ್ ರೋಡು. ಇವಾಗ ತಾನೇ ಬಂದಿದ್ದೀನಿ. ಟೈಮ್ ಅವಾಗ 11:30 ಆಗೈತೆ. ಹಿಂದೆಗಡೆ ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ 12:15 ಆಗೈತೆ. ಇಲ್ಲಿಂದ ಇದು 101 ಕಿಲೋಮೀಟ್ರ್ ಐತೆ ಸೋಲದೇವನಹಳ್ಳಿಯಿಂದ. ಎಲ್ಲ ಲೋಡ್ ಮಾಡ್ಕೊಂಡು, ಲೋಡ್ ಅಂದರೆ ಇನ್ನೇನು ಜನ ಇನ್ನೂ ಹೋಗ್ತಾ ಇದೀವಿ. ಇಲ್ಲಿಂದ ಹೋಗೋಷ್ಟೊತ್ತಿಗೆ 3 ಗಂಟೆ ಆಗುತ್ತೆ. ಮುಂದೆಗಡೆ
ಇದು ಚಿಕ್ಕಬಾಣಾವರ, ಹಿಂಗೆ ಸ್ಟ್ರೈಟ್ ಹೋಗೋದು.
ಏರಿಯಾದ ಇಲ್ಲಿಗೆ ಬರೋಷ್ಟೊತ್ತಿಗೆ ಯಲಹಂಕಕ್ಕೆ ಫುಲ್ ಮಳೆ ಬರ್ತಾಯಿತ್ತು ನೋಡಿ. ಟೈಮ್ ಅವಾಗ 1:25 ಆಗೈತೆ. ಹೋಗ್ತಾ ಇದ್ದೀನಿ ಇನ್ನು. ದೇವನಹಳ್ಳಿ ಟೈಮ್ ಅವಾಗ 2:20 ಆಗೈತೆ. ಇದು ಹೈವೇ, ಆ ಕಡೆ ಸಿಟಿಗೆ ಹೋಗುತ್ತೆ. ಇಲ್ಲಿ ಲೆಫ್ಟು ಡೀಸೆಲ್ ಹಾಕಿಸ್ತೀನಿ. ಚಿಂತಾಮಣಿ ಎಂಟ್ರಿ ಫುಲ್ಲು ಎಲ್ಲ ಕಡೆ ಅಲ್ಲಿಂದ ಬರ್ತಾನೆ ಫುಲ್ಲು ಮಳೆನೇ. ಇಲ್ಲಿ ಮಳೆ ಮೋಡ ಆಗೈತೆ, ಇನ್ನೂ ಮಳೆ ಬಂದಿಲ್ಲ. ಚರ್ಚ್. 10 ನಿಮಿಷ ಇಲ್ಲೇ ವೇಟ್ ಮಾಡಿದ್ರೆ ಫುಲ್ ಜಾಮ್ ಆಗೋಗುತ್ತೆ. ಇಲ್ಲಿಂದ ಸಿಗ್ನಲ್ ಪಾಸ್ ಮಾಡ್ಕೊಂಡು ಬಂದಿದ್ದೀನಿ. ಮಾರ್ಕೆಟ್ ಹತ್ರ ಹೋಗ್ತಾ ಇದ್ದೀನಿ. ಇಲ್ಲಿಂದ ಇನ್ನು 9 ಕಿಲೋಮೀಟ್ರ್ ಐತೆ, 20 ನಿಮಿಷ ತೋರಿಸ್ತಾ ಇದ್ದೆ. ಈಗ 4:30 ಆಗೈತೆ. ಇವಾಗ ತಾನೇ ಊಟಕ್ಕೆ ಹೋಗ್ತಾ ಇದೀವಿ ಎಲ್ಲರೂ. ಗಾಡಿಯಲ್ಲಿ ನಿಲ್ಲಿಸಿದ್ದೀವಿ ಊಟಕ್ಕೆ. ಊಟ ಎಲ್ಲ ಆಯಿತು, ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಗಾಡಿಗೆ ಇಕ್ಕಕ್ಕೆ. ಇಲ್ಲಿದೆ ಏನು ಒಂದು 5 ನಿಮಿಷ, 1.5 ಕಿಲೋಮೀಟ್ರ್ ಐತೆ ದೇವಸ್ಥಾನ. ನೆಕ್ಸ್ಟ್ ಬಂದ್ಬಿಟ್ಟು ಇದು ದರ್ಗಾ. ಎಲ್ಲಿ ನಿಲ್ಲಿಸಲ್ಲ? ಟೈಮ್ 5 ಗಂಟೆ ಆಗೈತೆ, ಇವಾಗ ತಾನೇ ಬಂದಿದ್ದೀನಿ. ಬೆಟ್ಟ ನೋಡಿ ಎಷ್ಟು ಫಾಗ್ ಎಲ್ಲ ಹೆಂಗೆ ಕಾಣಿಸ್ತೈತೆ, ಫುಲ್ ಮೋಡ ಆಗ್ಬಿಟ್ಟೈತೆ.
ಅಲ್ಲಿದ್ದ ಇಲ್ಲಿಗೆ 5 ಕಿಲೋಮೀಟ್ರ್ ಬಂದಿದ್ದೀನಿ. ತಿರ್ಗಿ ಇನ್ನೊಂದು ದರ್ಗಾ ಹತ್ರ. ಇಲ್ಲಿ ಬರ್ತಿಲ್ಲ, ಗೇರೇ ಬೀಳ್ತಿರ್ಲಿಲ್ಲ ನೋಡಿ, ಸೌಂಡ್ ಬರ್ತಾಯಿತ್ತು. ಸ್ಟಾರ್ಟ್ ಮಾಡಿದ್ರೆ ಬರೋದೇನು, ಗೇರಳೆ ಬೀಳ್ತಾ ಇಲ್ಲ. ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲ ಬಿಚ್ಚಿಕ್ಕಿದ್ದೀನಿ ನೋಡೋಣ ಅಂತ. ಏನಾಯ್ತಪ್ಪ ಗೇರ್ದು, ಗೇರ್ ಬೀಳ್ತಾ ಇಲ್ಲ. ಸೌಂಡ್ ಮಾತ್ರ ಬರ್ತೈತೆ. ಇದೇನೋ ಪ್ರಾಬ್ಲಮ್ಮು? ಸರಿ ಚೆಕ್ ಮಾಡೋಣ ಬರ್ರಿ. ಇವಾಗ ಬೀಳ್ತೈತೆ ನೋಡಿ, ಟೈಟು. ರಿವರ್ಸ್ ಬರ್ತಾ ಇಲ್ಲ. ಇವಾಗ ಬೀಳ್ತೈತೆ ನೋಡಿ, ಟೈಟು. ರಿವರ್ಸ್ ಬರ್ತಾ ಇಲ್ಲ. ಏನಾಗಿದೆ ಚೆಕ್ ಮಾಡಬೇಕು. ಟೈಮ್ 7:30 ಆಗೈತೆ. ರಿವರ್ಸ್ ಹಾಕಿ ನಿಲ್ಲಿಸಿದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋ ಎಂಡ್ ಮಾಡ್ತೀನಿ. ಬೆಳಗ್ಗೆ ಸಿಗೋಣ friends.
Hi friends, very good morning. ಇವತ್ತು ಬೆಳಗ್ಗೆ ನಾವು ಲಾಸ್ಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಅವಾಗ 7:30 ಆಗೈತೆ. 7:30 ಅಷ್ಟೊತ್ತಿಗೆ ಒಂದು 4 ಗಂಟೆಗಳಿಂದ ಬರೀ ಫುಲ್ಲು ಮಳೆ ಅಂದರೆ ಮಳೆ. ನೋಡಿ, ಫುಲ್ ಮಳೆ ಅಂದರೆ ಮಳೆ. ಗಾಡಿ ಎಲ್ಲ ಸೈಡಾಗಿ ಪಾರ್ಕ್ ಮಾಡ್ಯಾರ ನೋಡಿ. ಇಲ್ಲಿದ್ದ ಇನ್ನೂ ಫೋನ್ ಮಾಡಿಲ್ಲ ಕಸ್ಟಮರು. ಒಳಗಡೆ ಇದ್ದಾರೆ ದರ್ಗಾ ಹತ್ರ. ಬರ್ತಲೋ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಬರ್ತಲೋ ತಿರ್ಗಾ ಮುರುಗಮಲ್ಲ ದೇವಸ್ಥಾನ ಹತ್ರ ತಿರ್ಗಾ ದರ್ಶನ ಮಾಡ್ಕೊಂಡು ಸೀದಾ ಟಿಫನ್ ಗಿಫನ್ ಮಾಡ್ಕೊಂಡು ಬೆಂಗ್ಳೂರಿಗೆ ಹೋಗೋದು. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ. ನೈಟ್ ಇಲ್ಲೇ ಆಲ್ಟ್ ಆಗಿದ್ವಿ.
ನೈಟ್ ಬಂದ್ಬಿಟ್ಟು ಸಿಗಕ್ಕೆ ಬಿಡುತ್ತೆ.
ಪೂರ ಸಿಗಾಕಬಿಟ್ಟೈತೆ ಫ್ರಂಟ್ ಬಂಪರ್. ಹಗ್ಗ ನಮ್ಮದೇ ಕೊಟ್ಟಿದ್ದೀನಿ ಕೇಳಿದ್ಕೆ. ಗಾಡಿ ತಗೊಬರ್ತಾ ಇದ್ದಾರೆ ನಮ್ಮ ಗಾಡಿ. ಇದೇ ಹಾಕ್ಬಿಟ್ಟು ರಿವರ್ಸ್ ಹಾಕಿ ಇದಕ್ಕೆ ಹಗ್ಗ ಕಟ್ಟೋದು. ನಮ್ಮ ಗಾಡಿಗೆ ಆಗಿಲ್ಲ, ಹಂಗಾಗಿ ಇದು ಬಸ್ಗೆ ಹಾಕಿ ಎಳೀತಾ ಇದ್ದಾರೆ. ಫುಲ್ ಸಿಗಾಕಬಿಟ್ಟೈತೆ. ಹಗ್ಗ ಕಟ್ಟಾಗೋಗ್ಬಿಡ್ತೈತೆ ಬಸ್ಗೆ ಹಾಕಿದ್ರು. ನಾನು ಹೇಳ್ದೆ, ಅಲ್ಲಿ ಸ್ವಲ್ಪ ಚಿಲ್ಕೆ ತಗೊಂಡು ಮಣ್ಣು ತೆಗ್ದು ಹಾಕಿದ್ರೆ ಆರಾಮಾಗಿ ಬರುತ್ತೆ. ಇವ್ರು ಕೇಳ್ತಾನೆ ಇಲ್ಲ. ಎಲ್ಲ ಇವಾಗ ತಾನೇ ಟಿಫನ್ ಗಿಫನ್ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ, ಎಲ್ಲ ರೆಡಿ ಆಗಿದ್ದೀವಿ. ಇಲ್ಲಿಂದ ಸೀದಾ ಅಲ್ಲಿಗೆ ಹೋಗ್ಬೇಕು. 5 ಕಿಲೋಮೀಟ್ರ್ ಐತೆ ಇಲ್ಲಿಂದ ಮುರುಗಮಲ್ಲ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಸೀದಾ ಬೆಂಗಳೂರು. ಅಲ್ಲಿದ್ದ ಇಲ್ಲಿಗೆ ಮುರುಗಮಲ್ಲಗೆ 5 ಕಿಲೋಮೀಟ್ರ್ ಐತೆ. ಇವಾಗ ತಾನೇ ಬಂದಿದ್ದೀವಿ. ಟೈಮ್ ಅವಾಗ 11:15 ಆಗೈತೆ. ಎಲ್ಲ ಹೋಗ್ಯಾರ ದರ್ಶನ ಮಾಡ್ಕೊಬರೋಕ್ಕೆ. ನಾನು ಅಂಕಲ್ ಇಲ್ಲೇ ಇದ್ದೀವಿ. ಮಳೆ ಅಂದರೆ ಮಳೆ.
ಇಲ್ಲಿಂದ 80 ಕಿಲೋಮೀಟ್ರ್ ಐತೆ ದೊಡ್ಡಬಳ್ಳಾಪುರ.